ಮದುವೆ ಅಂತ ಆದ್ಮೇಲೆ ಸತಿ ಪತಿಗಳು ಸಂಸಾರದ ನೌಕೆಯನ್ನ ಕಷ್ಟ ಸುಖದಲ್ಲಿ ಜೊತೆಯಾಗಿ ಸಾಗಿಸ್ಬೇಕು ನಿಜ. ಆದ್ರೆ ಈ ಪರಿಸ್ಥಿತಿಯಲ್ಲಿ ಅದು ಸಾಧ್ಯನಾ? ಹಾಗಂತ ಸವಾಲು ಎಸೆದವಳು ನಿರ್ಮಲಾ.
ಅಲ್ಲಿ ಬಂದವರೆಲ್ಲ ಹೇಳೋದು ಒಂದೇ ಮಾತು, ಉಮೇಶ ಒಳ್ಳೆ ಹುಡುಗ ಅಂತ. ಆದ್ರೆ ನಿರ್ಮಲಾಳ ಪಾಲಿಗೆ ಮಾತ್ರ ಆತ ಕೆಟ್ಟವನಾಗೋದ್ನ. ಒಟ್ನಲ್ಲಿ ಸಂಬಂಧ ಹಳಸಿತ್ತು, ವಿಚ್ಛೇದನಕ್ಕೆ ರೆಡಿಯಾಗಿ ನಿಂತಿತ್ತು.
ಮಗಳಿಗೋಸ್ಕರ SLC exam ಬರೀಲಿ, ಈ ಮೆರಿಟ್ ಬರ್ತಾಳೆ ಅವಳು ಅಂತ ಹುಡುಗಿ ಹಾಳು ಮಾಡಬೇಕು, ಬೇಡ ಡೈವರ್ಸ್ ಒಂದು ತಿಂಗಳು ಬಿಟ್ಕೊಂಡು ಕೊಡೋಣ ಅಂತ ಹೇಳ್ಬಿಟ್ಟು ಬಂತು ನಮ್ಮಣ್ಣ. ನಮಗೆಲ್ಲ ಹೇಳಿ ಬಂದಮೇಲೆ ಇವಳು ಈ ಥರ ಕೊಲೆ ಮಾಡಿ ಹಾಕ್ಬಿಟ್ಲು ನಮ್ಮ ಅಣ್ಣನ್ನ. ಇಬ್ಬರು ಸೇರೇ ಕೊಲೆ ಮಾಡಿದ್ದಾರೆ ಅಂತ ನಮಗೆ ಡೌಟು.
ಈಗ ನಿರ್ಮಲಾ ತನ್ನ ಪ್ರಿಯಕರನ ಜೊತೆ ಸೇರಿ ಆಸ್ತಿಗಾಗಿ ಆತನ ಮರ್ಡರ್ ಮಾಡಿದ್ದಾಳೆ ಅನ್ನೋದು ಇವರ ಆರೋಪ. ಆದ್ರೆ ಆಕೆ ಇದೆಲ್ಲ ಸುಳ್ಳು, ನನ್ನ ಗಂಡನಿಗೆ ವಿಪರೀತ ಅನುಮಾನ, ನಾನಂಥವಳಲ್ಲ ಅಂತಾಳೆ. ಅಷ್ಟೇ ಅಲ್ಲ, ಆಕೆ ಪೊಲೀಸರಿಗೆ ಕೊಟ್ಟ ಹೇಳಿಕೆ ಹೀಗಿದೆ.
ಉಮೇಶನಿಗೆ 2009ರಿಂದಲೇ ಏಡ್ಸ್ ಮಾರಿ ಅಂಟಿಕೊಂಡಿತ್ತು. ಅದೃಷ್ಟವಶಾತ್ ಅದು ನನಗೆ ಬರೋ ಮೊದಲೇ ಗೊತ್ತಾಗಿದ್ರಿಂದ ನಾನು ಸ್ವಲ್ಪ ದೂರ ಇರ್ತಿದ್ದೆ. ವೈದ್ಯರು ಕೂಡ ಅಸುರಕ್ಷಿತ ಲೈಂಗಿಕ ಕ್ರಿಯೆ ಮಾಡಬಾರ್ದು ಅಂದಿದ್ರು. ಆದ್ರೂ ನನ್ನ ಗಂಡ ಫೋರ್ಸ್ ಮಾಡ್ತಿದ್ದ. ಅದ್ರಲ್ಲೂ ಇತ್ತೀಚೆಗೆ ಕುಡಿದು ಬಂದು ಕಾಡೋದು ಜಾಸ್ತಿ ಆಗಿತ್ತು. ರಾತ್ರಿ ಕೂಡ ಕುಡಿದು ಬಂದು ನನ್ನ ಮೇಲೆರಗಿದ್ದ. ಬಲವಂತದಿಂದ ಸಂಭೋಗಕ್ಕೆ ಪ್ರಯತ್ನಿಸಿದಾಗ ನಾನು ತಪ್ಪಿಸಿಕೊಳ್ಳೋ ಭರದಲ್ಲಿ ಒದ್ದು ಬಿಟ್ಟೆ. ಅದು ಅವನ ಮರ್ಮಾಂಗಕ್ಕೆ ತಾಗಿಬಿಡ್ತು. ಆತ ಚೇತರಿಸಿಕೊಳ್ಳೋಕಾಗದೆ ಕೆಳಗೆ ಬಿದ್ದಾಗ ತಲೆಗೆ ಪೆಟ್ಟಾಗಿದೆ. ಅದರಿಂದಾಗಿ ಆತ ಸಾವನ್ನಪ್ಪಿದ್ದಾನೆ. ನಾನು ಕೊಲ್ಲೋ ಇರಾದೆಯಿಂದ ಹೀಗೆ ಮಾಡಿದ್ದಲ್ಲ.
ನಿರ್ಮಲಾ ಹೀಗೆ ಹೇಳಿದ್ದಲ್ಲದೆ ತನ್ನ ಗಂಡನ ಕಾಯಿಲೆಯನ್ನ ಪ್ರೂವ್ ಮಾಡೋ ಥರದ ಕೆಲ ಪ್ರಿಸ್ಕ್ರಿಪ್ಷನ್ಗಳನ್ನ ಪೊಲೀಸರಿಗೆ ಕೊಟ್ಟಿದ್ದಾಳೆ. ಮೇಲ್ನೋಟಕ್ಕೆ ಉಮೇಶನಿಗೆ ಮಾರಣಾಂತಿಕ ಕಾಯಿಲೆ ಇತ್ತು ಅಂತಾನೆ ಅನ್ನಿಸ್ತಿದೆ. ಆದ್ರೆ ಅದು ಕಳೆದ 8 ವರ್ಷಗಳಿಂದ ಇತ್ತ? ಅಷ್ಟು ಕಾಲ ಗಂಡ ಹೆಂಡತಿಯ ನಡುವೆ ದೈಹಿಕ ಸಂಪರ್ಕ ಇರ್ಲಿಲ್ವಾ? ಆ ಕಾರಣದಿಂದಾಗಿ ಪ್ರಾಯದ ಪತ್ನಿ ದಾಹದ ಬೆನ್ನೇರಿ ಹೋಗಿದ್ಲ. ಎಲ್ಲದಕ್ಕೂ ಉತ್ತರ ಹುಡುಕಬೇಕಾದ ಪರಿಸ್ಥಿತಿ ಇದೆ. ಸರಿ ತಪ್ಪುಗಳ ನಿರ್ಧಾರ ಇಲ್ಲಿ ಅಷ್ಟು ಸುಲಭವಾಗಿಲ್ಲ. ಅಷ್ಟಕ್ಕೂ ಸರಿಯಾದ ತನಿಖೆ ನಡೆಯದೆ ಒಂದು ನಿರ್ಧಾರಕ್ಕೆ ಬಂದ್ರೆ ತಪ್ಪಾಗುತ್ತೆ. ಸದ್ಯಕ್ಕೆ ಪೊಲೀಸರು ಹೆಚ್ಚಿನ ತನಿಖೆ ನಡೆಸಿ ಉಮೇಶನ ಕಾಯಿಲೆ ಬಗ್ಗೆ ಕನ್ಫರ್ಮ್ ಮಾಡಿಕೊಂಡು ಮುಂದಿನ ಹೆಜ್ಜೆ ಇಡ್ತಾರೆ. ಇದೆಲ್ಲದರ ನಡುವೆ ಈ ದಂಪತಿಯ ಮುದ್ದಿನ ಮಗಳ ಎಕ್ಸಾಮ್ ಬರುತ್ತೆ. ಅದನ್ನ ಅವಳು ಚೆನ್ನಾಗಿ ಮಾಡ್ಲಿ, ಒಳ್ಳೆಯ ಭವಿಷ್ಯ ಅವಳದಾಗ್ಲಿ ಅಂತಷ್ಟೇ ಈಗ ಹಾರೈಸಬಹುದು.